ಫಸ್ಟ್ ಆಫ್ ಆಲ್ ಎಲ್ಲರಿಗೂ ನಮಸ್ಕಾರ. We would have chosen to bowl as
C C L ಶುರುವಾಗುವ ಸಮಯದಲ್ಲಿ ಪ್ರತಿ ಬಾರಿ ಕುತೂಹಲ ಮನೆ ಮಾಡುತ್ತೆ, ಸಂಭ್ರಮದ ವಾತಾವರಣ ಕೂಡ ನಿರ್ಮಾಣವಾಗುತ್ತೆ. ಈ ಬಾರಿ ಕಪ್ ಯಾರದ್ದು ಎನ್ನುವ ಪ್ರಶ್ನೆ ಕೇಳಿ ಬರಲು ಶುರುವಾಗುತ್ತೆ. ಯಾಕಂದ್ರೆ ಸಿ ಸಿ ಎಲ್ ಯಾವ I P ಎಲ್ಗಿಂತ ಕಡಿಮೆ ಇಲ್ಲ ಬಿಡಿ. ಇಲ್ಲಿಯೂ ಅದೇ ಕಿಚ್ಚಿರುತ್ತೆ, ಗೆಲ್ಲುವ ಹುಚ್ಚಿರುತ್ತೆ. ರನ್ ಗಳಿಸಲು, ವಿಕೆಟ್ ಕಬಳಿಸಲು ಇಲ್ಲಿಯೂ ಕೂಡ ಜಿದ್ದ ಜಿದ್ದಿನ ಹೋರಾಟ ನಡೀತಾ ಇರುತ್ತೆ. ಕಳೆದ ಹನ್ನೊಂದು ವರ್ಷಗಳಿಂದ ಸಿ ಸಿ ಎಲ್ ಯಶಸ್ವಿಯಾಗಿ ಮುನ್ನಡೆದುಕೊಂಡು ಬಂದಿರುವುದೇ ಸಿಸಿಎಲ್ನ ಜನಪ್ರಿಯತೆಗೆ ಹಿಡಿದ ಕೈಗನ್ನಡಿ. ಇಂಥ ಸಿಸಿಎಲ್ ಈ ಬಾರಿ ಮತ್ತೆ ಶುರುವಾಗಿದೆ. ಇಂದು Karnataka Bulldozers ಮತ್ತು ಕಳೆದ ಬಾರಿಯ ಚಾಂಪಿಯನ್ ಪಂಜಾಬ್ the share ನಡುವೆ ಮೊದಲ ಪಂದ್ಯ ನಡೆದಿದೆ. ಕಳೆದ ಬಾರಿ ಕೊನೆಯ ಹಂತದಲ್ಲಿ ಎಡವಿದ್ದ Karnataka Bulldozers ತಂಡ ಮೊದಲ ಪಂದ್ಯದಲ್ಲಿ ಪಂಜಾಬ್ ತಂಡವನ್ನ ಮಣ್ಣು ಮುಕ್ಕಿಸಿದೆ. ವಿಶಾಖಪಟ್ಟಣಂನ ಎಸಿಎ ವಿಡಿಸಿಎ ಅಂತಾರಾಷ್ಟ್ರೀಯ ಕ್ರಿಕೆಟ್ ಕ್ರೀಡಾಂಗಣದಲ್ಲಿ ನಡೆದ ಪಂದ್ಯದಲ್ಲಿ ಟಾಸ್ ಗೆದ್ದ Harrdy Sandhu ನೇತೃತ್ವದ ಪಂಜಾಬ್ ತಂಡ ಬೌಲಿಂಗ್ ಆಯ್ಕೆ ಮಾಡಿಕೊಂಡಿತ್ತು. ಇನ್ನು ಈ ಹಿಂದೆ ಎರಡು ತಂಡಕ್ಕೆ ಎರಡು ಬಾರಿ ಬ್ಯಾಟಿಂಗ್ ಮತ್ತು ಬೌಲಿಂಗ್ ಮಾಡುವ ಅವಕಾಶ ಇತ್ತು. ಹತ್ತತ್ತು ಓವರ್ಗಳ ಹಣಾಹಣಿ ನಡೀತಾ ಇತ್ತು. ಆದರೆ ಈ ಬಾರಿ ಈ ಸಂಪ್ರದಾಯವನ್ನ ಬದಲಿಸಲಾಗಿತ್ತು. ಎರಡು ಹತ್ತು ಓವರ್ ಅವಕಾಶ ನೀಡದೆ ಒಮ್ಮೆಲೆ ಇಪ್ಪತ್ತು ಓವರ್ಗಳಿಗೆ ಮಾರ್ಪಾಡು ಮಾಡಲಾಗಿತ್ತು. ಈ ಬದಲಾದ ನಿಯಮದ ಅಡಿ ಮೊದಲು ಬ್ಯಾಟಿಂಗ್ ಮಾಡಲು ಮುಂದಾದ Karnataka Bulldozers ತಂಡಕ್ಕೆ ಆರಂಭದಲ್ಲಿಯೇ ಆಘಾತವಾಯಿತು. ಪಂದ್ಯದ ನಾಲ್ಕನೇ ಓವರ್ನಲ್ಲಿ ದಕ್ಷ ಸಿಂಗ್ ಹ್ಯಾಟ್ರಿಕ್ ವಿಕೆಟ್ ಪಡೆದರು. ಡಾರ್ಲಿಂಗ್ ಕೃಷ್ಣ, ರಾಜೀವ್ ಹನು ಮತ್ತು Kiccha Sudeep ಅವರ ವಿಕೆಟ್ ಪಡೆದು ದಕ್ಷ ಸಿಂಗ್ ಈ ಬಾರಿಯ ಮೊದಲ ಪಂದ್ಯದಲ್ಲಿ ಈ ಮೂಲಕ ದಾಖಲೆ ಬರೆದ್ರು. ಆನಂತರ ಪ್ರದೀಪ್ ಕೂಡ ನಿಂಜಾಗೆ ವಿಕೆಟ್ ಒಪ್ಪಿಸಿದ್ರು. ಹೀಗೆ ಐದು ಓವರ್ನಲ್ಲಿ ಕೇವಲ ಮೂವತ್ತೆರಡು ರನ್ಗಳಿಗೆ ನಾಲ್ಕು ವಿಕೆಟ್ ಕಳೆದುಕೊಂಡು ಸಂಕಷ್ಟದಲ್ಲಿ ಸಿಲುಕಿದ್ದ Karnataka Bulldozers ತಂಡ ಒಂಬತ್ತು ಓವರ್ಗಳಲ್ಲಿ ಐವತ್ಮೂರು ರನ್ ಗಳಿಸಿ ಐದು ವಿಕೆಟ್ ಕಳೆದುಕೊಂಡು ಮತ್ತಷ್ಟು ಸಂಕಷ್ಟಕ್ಕೆ ಸಿಲುಕಿತ್ತು. ಆಗ ತಂಡಕ್ಕೆ ಕರಣ್ ಆರ್ಯನ್ ಆಧಾರವಾದ್ರು. ಅಪಾಯದಿಂದ ತಂಡವನ್ನ ಪಾರು ಮಾಡಿದ್ರು. ಪಂಜಾಬ್ ಬೌಲರ್ಸ್ಗಳ ಬೆವರಿಳಿಸಿದ ಕರಣ್ ಕೇವಲ ಮೂವತ್ಮೂರು ಎಸೆತಗಳಲ್ಲಿ ಎಂಬತ್ಮೂರು ರನ್ ಸಿಡಿಸಿದ್ರು. ಕರಣ್ ಆರ್ಯನ್ ಅವರ ಈ ಅಬ್ಬರದಿಂದ Karnataka Bulldozers ತಂಡ ಇಪ್ಪತ್ತು ಓವರ್ಗಳಲ್ಲಿ ನೂರ ಎಪ್ಪತ್ತು ರನ್ಗಳನ್ನ ಗಳಿಸಿತ್ತು. ನೂರ ಎಪ್ಪತ್ತೊಂದು ರನ್ಗಳ ಗುರಿ ಬೆನ್ನತ್ತಿದ ಪಂಜಾಬ್ ತಂಡಕ್ಕೆ ಮೊದಲ ಎಸೆತದಲ್ಲಿಯೇ ಪ್ರದೀಪ್ ಆಘಾತ ಕೊಟ್ಟರು. ಎರಡು ಓವರ್ನಲ್ಲಿ ಎರಡು ವಿಕೆಟ್ ಪಡೆದ್ರು. ಆ ನಂತರ ಸುನಿಲ್ ರಾವ್ ಮತ್ತೊಂದು ವಿಕೆಟ್ ಅನ್ನ ಕಬಳಿಸಿದ್ರು. ಐದು ಓವರ್ಗಳಲ್ಲಿ ಒಂಬತ್ತು ವಿಕೆಟ್ ಕಳೆದುಕೊಂಡು ಮೂವತ್ತು ರನ್ ಗಳಿಸಿದ ಪಂಜಾಬ್ ತಂಡ ಆನಂತರ ಚೇತರಿಸಿಕೊಳ್ಳಲೇ ಇಲ್ಲ. ರಾಹುಲ್ ಜೇಟ್ಲಿ ತಂಡವನ್ನು ಅಪಾಯದಿಂದ ಪಾರು ಮಾಡುವ ಪ್ರಯತ್ನ ಮಾಡಿದರಾದರೂ ಅವರ ಪ್ರಯತ್ನ ಫಲಕಾರಿಯಾಗಲಿಲ್ಲ. ನಲವತ್ನಾಲ್ಕು ಬಾಲ್ಗಳಲ್ಲಿ ಅರವತ್ತೆಂಟು ರನ್ ಬಾರಿಸಿದ ರಾಹುಲ್ ಹದಿಮೂರನೇ ಓವರ್ನಲ್ಲಿ ಕರಣ್ ಆರ್ಯನ್ಗೆ ವಿಕೆಟ್ ಒಪ್ಪಿಸಿದ್ರು. ಅಂತಿಮವಾಗಿ Punjab De Sher ತಂಡ ನೂರ ಮೂವತ್ತ ಒಂಬತ್ತು ರನ್ಗಳಿಗೆ ಆಲ್ಔಟ್ ಆಯಿತು. ಈ ಮೂಲಕ Karnataka Bulldozers ತಂಡ ಮೂವತ್ತೊಂದು ರನ್ಗಳಿಂದ ಗೆಲುವಿನ ನಗೆಯನ್ನ ಬೀರಿತು.